ನಮಸ್ಕಾರ ಸ್ನೇಹಿತರೆ, ಈ ವಾರದ ಇನ್ನೊಂದು ಹೊಸ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನನ್ನ ಫೇವ್ರೇಟ್ ಮತ್ತೆ ಅದ್ಭುತವಾದ ರೆಸಿಪಿ ಒಂದು ಮಾಡ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತ ಹೇಳಿದ್ರೆ
ಅದುವೇ corn fried rice. ರೆಸ್ಟೋರೆಂಟ್ಸ್ ಅಲ್ಲಿ ಎಲ್ಲ ನಾವು ಹೋದ್ರೆ ಒಂದು ಮಸ್ಟ್ ಅಂಡ್ should ಆಗಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ತುಂಬಾ ಇಷ್ಟ ಬಿದ್ದು ಆರ್ಡರ್ ಮಾಡ್ತಾರೆ corn fried rice. ಎಷ್ಟು ಬ್ಯೂಟಿಫುಲ್ ಆಗಿರುತ್ತಲ್ಲ, ಎಷ್ಟು ಇಷ್ಟ ಬಿಟ್ಟು ತಿಂತಾರೆ. ಅದನ್ನ ಸುಲಭವಾಗಿ ಮನೆಯಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ ಸಿಂಪಲ್ ಅಂದ್ರೆ ಸಿಂಪಲ್ ಸ್ಟೆಪ್ಸ್ ಅಲ್ಲಿ ತುಂಬಾ ಕಮ್ಮಿ Ingredients ಇಂದ ನಾನು ಇದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನಂತೂ ಮಾಡಿ ನೋಡಿದ್ರೆ ಮಕ್ಕಳಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಲಂಚ್ ಬಾಕ್ಸ್ ಅಂತೂ ಪರ್ಫೆಕ್ಟ್ ರೆಸಿಪಿ.
ಹಾಗಾದ್ರೆ ಮತ್ತಿನ್ ಯಾವುದೇ ತಡ ಮಾಡಿದಿರ ನಡೀರಿ, ಈ ಒಂದು ಅದ್ಭುತವಾದ ರೆಸಿಪಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡುವ.
ನೋಡಿ ಸ್ನೇಹಿತರೆ, ಇದು ಮಾಡೋದು ಯಾವ ರೀತಿ ಅಂದ್ಬಿಟ್ಟು ನಾವು ಫಸ್ಟ್ ನೋಡೋಣ. ಇದಕ್ಕಾಗಿ ಮೊದಲನೇದಾಗಿ ಒಂದು ಬೌಲ್ ಅಲ್ಲಿ ಅಥವಾ ಒಂದು ಇದ್ರಲ್ಲಿ ನೀರನ್ನ ನಾನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಒಂದು ತಪ್ಪಲೆಯಲ್ಲಿ. ನೋಡಿ, ನೀರೆಲ್ಲ ಈ ರೀತಿ ಬಾಯ್ಲ್ ಆಗ್ತಾ ಇದೆ. ಈ ಬಾಯ್ಲ್ ಆಗೋ ಟೈಮಲ್ಲಿ ಎರಡೇ ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ಸ್ವೀಟ್ ಕಾರ್ನ್ ಅನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಅದೇ ಸಮ ಪ್ರಮಾಣದ ಫ್ರೆಶ್ ಪೀಸ್ ಅಂತ ಹೇಳಿದ್ರೆ ಫ್ರೆಶ್ ಬಟಾಣಿ ಇದ್ರೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನ ಒಂದು ಎರಡು ನಿಮಿಷಗಳ ಕಾಲ ಇದು ಚಂದ ಬಾಯ್ಲ್ ಆಗ್ಬೇಕು. ಸ್ವಲ್ಪ ಕ್ರಂಚ್ ಇದ್ರು ಕೂಡ ಓಕೆ, ಒಂದು ಟೂ ಮಿನಿಟ್ಸ್ ವರೆಗೂ ಬಾಯ್ಲ್ ಆದ್ರೆ ಸಾಕಾಗುತ್ತೆ. ನೋಡ್ತಿದ್ರಲ್ಲ, ಇಷ್ಟು ಮಾತ್ರ ಇಷ್ಟು ಮಾತ್ರ ಒಂದು ಸ್ವಲ್ಪ ಬಾಯ್ಲ್ ಆದ್ರೆ ಸಾಕು. ನೆನಪಿರ್ಲಿ, ತುಂಬಾ ಓವರ್ ಆಗಿ ಬಾಯ್ಲ್ ಮಾಡಬೇಡಿ, ಸ್ವಲ್ಪ ಕ್ರಂಚ್ ಇರ್ಬೇಕು. ಇದಾಗಿದ ತಕ್ಷಣ ತೆಗೆದು ತೆಗೆದುಕೊಂಡ್ಬಿಡುವ. ಇಲ್ಲಿ ನೀವು ನೋಡ್ತಾ ಇದ್ರೆ ಒಂದು ವಾಕ್ ಅನ್ನ ತಗೊಂಡಿದ್ದೀನಿ. ವಾಕ್ ಅನ್ನ ಫುಲ್ ಹೀಟ್ ಮಾಡ್ಬೇಕು. ನೋಡ್ಬೇಕು ನೀವು ಅಲ್ಲಿ ಹೊಗೆ ಬರ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸೊ ಈಗ ಇದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತೀನಿ. ಎಣ್ಣೆ ಸಹ ಅಷ್ಟೇ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಮೈನ್ ಇಂಪಾರ್ಟೆಂಟ್ ಥಿಂಗ್ is ಇಲ್ಲಿಂದ ಕಂಪ್ಲೀಟ್ ಹೈ ಫ್ಲೇಮ್ ಅಲ್ಲೇ ಇರುತ್ತೆ. ತರಕಾರಿಗಳೆಲ್ಲ ಮೊದಲೇ ಹಚ್ಚಿಟ್ಕೊಂಡ್ಬಿಡಿ. ಯಾವ್ಯಾವ್ದಪ್ಪ ಅಂತ ಹೇಳಿದ್ರೆ, ಮೊದಲದಾಗಿ ಒಂದ್ ಸ್ವಲ್ಪ ಕಾಜು, ಇದು ಬೇಕಾದ್ರೆ ಆಪ್ಷನಲ್. ಮತ್ತೆ ಇನ್ನೊಂದು ಸಣ್ಣ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಒಂದೇ ಒಂದು ಈರುಳ್ಳಿ, ಮತ್ತೆ ಇದರಲ್ಲಿ ಇರ್ತಕ್ಕಂಥದ್ದು Beans ಇರುತ್ತಲ್ಲ, ಉದ್ದುದ ಹಚ್ಚಿದ್ದೀನಿ, Beans ಅನ್ನ ಹಾಕೊಳ್ತೀನಿ. ಇದು ಬಂದ್ಬಿಟ್ಟು ಕ್ರಶ್ ಮಾಡಿರ್ತಕ್ಕಂಥ red chilli, dry red chilli. So ಇದು Yellow capsicum ಹಾಕೊಳ್ತೀನಿ ಕಲರ್ಗೋಸ್ಕರ ಅಷ್ಟೇ. ಮತ್ತೆ Green capsicum, ನಿಮ್ಗೆ ಯಾವ್ದನ್ನ ಒಂದಿದ್ರು ಸಹ ನೀವು ಹಾಕೋಬಹುದು, ಸ್ಕಿಪ್ ಸಹ ಮಾಡ್ಬೋದು. ಈಗ ನಾವು ಬಾಯ್ಲ್ ಮಾಡಿದ್ವಲ್ಲ ಈ ಒಂದು ಕಾರ್ನ್ ಮತ್ತೆ ಈ ಒಂದು ಬಟಾಣಿ, ಅದನ್ನ ಹಾಕೊಳ್ತಾ ಇದೀನಿ. ಈಗ ಹೈ ಫ್ಲೇಮ್ ಅಲ್ಲೇ ಧನ ಧನ ಅಂತ ಮಿಕ್ಸ್ ಮಾಡಕ್ ಶುರು ಮಾಡ್ಬೇಕು. ಸೊ ಇವಾಗ ಏನ್ ನೀವು ಮಿಕ್ಸ್ ಮಾಡ್ತೀರಾ ಇದೇ ತುಂಬಾ ಇಂಪಾರ್ಟೆಂಟ್. ಯಾವುದೇ ಒಂದು fried rice ಮಾಡ್ಬೇಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವಾಕ್ ಅಂತಕ್ಕಂಥದ್ದು ಫುಲ್ ಹೈ ಹೀಟ್ ಅಲ್ಲಿ ಇರ್ಬೇಕು, ಮತ್ತೆ ಕ್ಲಿಯರ್ ಟಾಸಿಂಗ್ ಇರ್ಬೇಕು. ಈ ಟಾಸ್ ಮಾಡ್ತಿರ್ತಾರಲ್ಲ, ಕಂಪ್ಲೀಟ್ ಆಗಿ ಒಂದ್ ಕಡೆ ಸುಡೋದಕ್ಕೆ ಬಿಡಬಾರ್ದು, ಕಂಪ್ಲೀಟ್ ಆಗಿ ಟಾಸ್ ಮಾಡ್ತಾ ಇರ್ಬೇಕು. ಈ ರೀತಿ ಮಾಡಿದಾಗ್ಲೇನೆ ನಿಮ್ಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಸ್ಮೋಕಿ ಫ್ಲೇವರ್ ಅಂತಕ್ಕಂಥದ್ದು ಈ ಒಂದು ಪದಾರ್ಥಗಳಿಗೆ ಬರ್ತಕ್ಕಂಥದ್ದು. ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಸೊ ಈಗೆಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ತಾ ಇರ್ತಿಲ್ಲ. ಆ ಇನ್ನೊಂದು ವಿಚಾರ ಮಾಡ್ತಿದ್ದೆ, ಈ ತರಕಾರಿಗಳು ಯಾವಾಗ್ಲೇ ಆಗ್ಲಿ ಕ್ರಂಚ್ ಇರಬೇಕು, ಹೋಗ್ಬಾರ್ದು. ಸೊ ಈ ಸಂದರ್ಭದಲ್ಲಿ ನಾವು ಕುಕ್ ಮಾಡಿ ಆರಿಸಿರ್ತಕ್ಕಂಥ ತಣ್ಣಗಾಗಿರ್ತಕ್ಕಂಥ ಅನ್ನವನ್ನು ನಾನು ಹಾಕೊಳ್ತೀನಿ. ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಗ್ರಾಮು. ಇದರಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಈ ಒಂದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಗೆ ವೈಟ್ ಪೆಪ್ಪರ್ ಪೌಡರ್ ಎರಡನ್ನೂ ಅರ್ಧ ಅರ್ಧ ಸ್ಪೂನ್ ಅಷ್ಟು ಹಾಕೊಳ್ತೀನಿ. ಖಾರ ಮತ್ತೆ ಫ್ಲೇವರ್ ನಮ್ಗೆ ಇದ್ರಲ್ಲೇ ಬರ್ತಕ್ಕಂಥದ್ದು. ಸೊ ಹಾಗೆ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀವು ಇದನ್ನ ಕ್ಲೀನ್ ಆಗಿ ಟಾಸ್ ಮಾಡಿ ಆನ್ ಎ ಹೈ ಫ್ಲೇಮ್. ರೆಸ್ಟೋರೆಂಟ್ಸ್ ಅಲ್ಲಿ ಏನ್ ಮಾಡ್ತಾರೆ, ಆರೋಮಾಟ್ ಪೌಡರ್ ಅಂತ ಒಂದು ಬರುತ್ತೆ, ಆರೋಮಾಟ್ ಪೌಡರ್ ಹಾಕ್ತಾರೆ. ಇಲ್ಲ ಲೋಕಲ್ ಅಲ್ಲಿ ಆಗಿರ್ಬೋದು, ಬೇರೆ ಕಡೆ ಎಲ್ಲ ಹಾಕ್ಬಿಟ್ರೆ ಅಜಿನೋಮೋಟೋ ಅನ್ನೋದು ಹಾಕ್ತಾರೆ. ನಿಮಗೆ ಆ ಫ್ಲೇವರ್ ಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ, ಇದೇ ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ನಿಮ್ಗೆ ಇನ್ನ ರೆಸ್ಟೋರೆಂಟ್ ಸ್ಟೈಲ್, ಹೋಟೆಲ್ ಸ್ಟೈಲ್ ಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಆರೋಮಾಟ್ ಪೌಡರ್ ಇಲ್ಲಾಂದ್ರೆ ವೆಜಿಟೇಬಲ್ ಇಲ್ಲಾಂದ್ರೆ ಅಜಿನೋಮೋಟೋನ ನೀವು ಯೂಸ್ ಮಾಡ್ಬೋದು. ನೋಡಿ, ಇಷ್ಟೇ ಹೈ ಫ್ಲೇಮ್ ಅಲ್ಲಿ ನೀವು ಟಾಸ್ ಮಾಡ್ತಾರೆ ಟಾಸ್ ಮಾಡ್ತಾರೆ ಎಷ್ಟು ಪರ್ಫೆಕ್ಟ್ ಆಗಿ ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿದೆ. ಹೈ ಫ್ಲೇಮ್ ಅಲ್ಲಿ ಮಿಕ್ಸ್ ಮಾಡ್ತಾರೆ, ಅದೇ ತುಂಬಾ ಇಂಪಾರ್ಟೆಂಟ್. ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಇನ್ನೊಂದೇ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತೀನಿ. ಇಷ್ಟೇ ನೋಡಿಪ್ಪ, ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೆ ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡಿ ನೀವು. ಐದರಿಂದ ಹತ್ತು ನಿಮಿಷದಲ್ಲಿ ಈ ಒಂದು ವೆಜ್ corn fried rice ಅಂತಕ್ಕಂಥದ್ದು ರೆಡಿ. ಮಕ್ಕಳಿಗಂತೂ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ, ತುಂಬಾ ಖಾರ ಇರೋದಿಲ್ಲ, ಸ್ವಲ್ಪ ಸ್ವೀಟಿಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಲಂಚ್ಗೆ ಹಾಕೊಡಿ, ಖಾಲಿಯಾಗಿ ಮನೆಗೆ ಬರುತ್ತೆ.
ಹಾಗಾದ್ರೆ ನಂಗೆ ಅನ್ಸುತ್ತೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಬಿಟ್ಟು. ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಟಚ್ ಮಾಡಿಬಿಟ್ಟು ನೋಟಿಫಿಕೇಶನ್ ಆಲ್ ಮಾಡಿ. ಜೊತೆಯಲ್ಲಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ನ ಸಹ ಲೈಕ್ ಮಾಡಿ, ನನಗೆ ತುಂಬಾನೇ ಒಂದು ಮೋಟಿವೇಶನ್ ಅಂತಕ್ಕಂಥದ್ದು ಸಿಗುತ್ತೆ. ಹಾಗಾದ್ರೆ ಮತ್ತೆ ಮತ್ತೆ ಈ ಥರದ ಒಂದು ಹೊಸ ವೈವಿಧ್ಯಮಯ ಅಡಿಗೆಗಳೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ದೀಪಕ್ ಕ್ಷತ್ರಿಯ ಸೈನಿಂಗ್ ಆಫ್ ಅಂಡ್ ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.